ಇರಲಿ, ಪುಣ್ಯ ಮಾಡಿ ಯಾರು ಜನ್ಮವನ್ನು ಪವಿತ್ರ ಮಾಡಿಕೊಂಡ್ರು ಅನ್ನೋದೊಂದು ನಿಮಗೊಂದು ಸ್ವಲ್ಪ ಒಂದು ಸಣ್ಣ ಕಥೆ ಅದು. ಮಹಾಭಾರತದೊಳಗೆ ದ್ರೌಪದಿ ಅಂತ ಆಗಿ ಹೋಗ್ಯಾರ, ನಿಮಗೆಲ್ಲರಿಗೂ ಗೊತ್ತದ. ಮಹಾಭಾರತದ ಗೊತ್ತಲ್ರಿ ಕಡ್ರಿ? ಮಹಾಭಾರತ ಗೊತ್ತದಲ್ರಿ ಇಲ್ಲೆಲ್ಲ? ಮಹಾಭಾರತ ಅಂದ್ರೆ ದ್ರೌಪದಿ ಹೆಸರು ಕೇಳಿರಲ್ಲ. ದ್ರೌಪದಿ ತವ್ರ ಮನೆಯೊಳಗೆ ಇದ್ದಕ್ರೆ ಏನಾಗಿತ್ತು ಅಂತ ಕೇಳಿದ್ರ, ಆ ತವ್ರ ಮನೆಗೆ ಅಪ್ಪ ದ್ರುಪದ ರಾಜನ ಮನೆಗೆ ಇನ್ನ ಲಗ್ನ ಆಗಲಾರ್ದೆ ಇದ್ದಳಕಿ ಏನಾಗಿತ್ತು ಅಂತ ಕೇಳಿದ್ರ, ದಿನನಿತ್ಯ ಶಾಸ್ತ್ರ ಅಧ್ಯಯನವನ್ನು ಕೊಡ್ತಾ ಇದ್ರು. ಯಾರು? ದುರ್ವಾಸ ಮುನಿಗಳು. ಯಾರಿಗೆ? ದ್ರೌಪದಿ ಅಪ್ಪ. ದಿನನಿತ್ಯ ದರ್ಶನ ಮಾಡಿ ಹೋಗ್ತಿದ್ದಳಕಿ. ಯಾರ ದರ್ಶನ ಅಂತ ಕೇಳಿದ್ರೆ ದುರ್ವಾಸ ಮುನಿಯ ದರ್ಶನ ಮಾಡಿ ನಿತ್ಯ ತನ್ನ ಗೆಳತಿಯರ ಜೋಡಿ ಆಕೆ ಕಾಲ ಕಳೀತಾ ಇದ್ದಳು. ಇನ್ನೂ ಲಗ್ನ ಆಗಿತ್ತಿಲ್ಲ. ಏನಾಯಿತು ಅಮ್ಮ ಅಂತ ಕೇಳಿದ್ರೆ, ದುರ್ವಾಸ ಮುನಿಗಳು ಯಮುನಾ ನದಿಗೆ ಸ್ನಾನಕ್ಕೆ ಹೋಗಿದ್ರು. ಯಮುನಾ ನದಿಗೆ ಸ್ನಾನಕ್ಕೆ ಹೋದಾಗ ಈ ದ್ರೌಪದಿ ತನ್ನ ಗೆಳತಿಯರನ್ನು ಕರ್ಕೊಂಡು ಯಮುನಾ ನದಿ ದಂಡೆಯೊಳಗೆ ಬಂದು ನಿಂದಿರ್ತಾಳ. ಬಂದು ನಿಂತಾಗ ಏನ್ ಮಾಡ್ತಾರ ಅಂತ ಕೇಳಿದ್ರ, ದರ್ಶನ ತಗೊಂಡೆ ಹೋಗ್ಬೇಕಂತ ದ್ರೌಪದಿ ತಲೆಯೊಳಗ ಅವ್ರು ಹುಟ್ಟಿರ್ತಕ್ಕಂಥ ಕೈಪವನ್ನ, ಅಂದ್ರೆ ಲಂಗೂಟಿ, ನೀರಿನ ಆ ಯಮುನಾ ನದಿಯ ನೀರಿನ ಸೆಳೆತಕ್ಕ ಅವರು ದಿಗಂಬರಾಗಿದ್ರು, ಅದು ಎಳೆದು ಹೋಗಿತ್ತು. ಅವ್ರು ಮ್ಯಾಗ ಬರಪ್ಲೇ ಇಲ್ಲ, ಈಕಿ ಮ್ಯಾಗ ಬರ್ಲಾರ್ದೆ ಅವ್ರು ಹೋಗಪ್ಲೇ ಇಲ್ಲ ಹೆಣ್ಮಕ್ಳು, ದ್ರೌಪದಿ ಮತ್ತು ದ್ರೌಪದಿಯ ಗೆಳತಿಯರು. ಅವಾಗ ಹೇಳ್ತಾಳ, ಬಹಳತನ ನಿತ್ರು. ಅವಾಗ ದ್ರೌಪದಿ ಹೇಳ್ತಾರ, ಹೇ ದೇವಾ ಋಷಿ ಮುನಿಯವರೇ, ಮೇಲೆ ಬರ್ರಿ, ನಿಮ್ಮ ದರ್ಶನ ತಗೊಂಡು ನಾವು ಹೋತೇವು ಅಂತ ದ್ರೌಪದಿ ಹೇಳಿದ್ರು. ಅವಾಗ ದುರ್ವಾಸ ಮುನಿಗಳು ಹೇಳಿದ್ರು, ನಾನು ಮ್ಯಾಗ ಬರಪ್ಲೆ ಇಲ್ಲ ತಾಯಿ ಅಂತ ಹೇಳಿದ್ರು ಅವರು. ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ದ್ರೌಪದಿ ತಿಳ್ಕೊಂಡ್ಳು ಅಂತರ ದೃಷ್ಟಿಯಿಂದ. ಅವಾಗ ಏನು ಮಾಡಿದಳು ಅಂತ ಕೇಳಿದ್ರ, ರಾಜ ಪಿತಾಂಬರ ಹುಟ್ಟಿರ್ತಕ್ಕಂಥ ಶೀರಿ, ಆ ಶೀರಿಯ ಶರಗವನ್ನು ಹರಿದು ನೀರೊಳಗೆ ಒಗದಳಕಿ ದ್ರೌಪದಿ. ಆ ಶೀರಿಯ ಶರಗವನ್ನ ಮಾನ ಮರ್ಯಾದೆ ಮುಚ್ಚಿಕೊಂಡು ದುರ್ವಾಸ ಮುನಿಗಳ ಮ್ಯಾಗ ಬಂದರು. ಮ್ಯಾಗ ಬಂದು ದರ್ಶನ ಮಾಡ್ಕೊಳ್ಕತ್ರ ಅವರೆಲ್ಲರೂ ಹೆಣ್ಮಕ್ಳು, ಎಲ್ಲರ ಹಿಂದೆ ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು 8-10 ಮಂದಿ ಹೆಣ್ಮಕ್ಳು. ಕಡಿ ದಂಡಿಗೆ ದ್ರೌಪದಿ ನಿಂತಿದ್ಳು. ದ್ರೌಪದಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಮಾಡಿದ್ರು. ಹೇ ತಾಯಿ, ನಿನ್ನ ಮಾನ ಅಪಮಾನ ಹೋಗುವ ಸಂದರ್ಭದಲ್ಲಿ ನೀನು ಏನು ದಾನ ರೂಪದಿಂದ ಜರದ ಶರಗ, ಶೀರಿಯ ಶರಗವನ್ನು ಹರಿದು ಕೊಟ್ಟು ದಾನ ಮಾಡಿದೆಲ್ಲ, ಇದು ಪುಣ್ಯ ನಿನಗೆ ಯಾವಾಗ ತಡ್ತತೆ ಕೇಳಿದ್ರೆ, ನಿನ್ನ ಮಾನ ಅಪಮಾನ ಹೋಗುವ ಸಂದರ್ಭದೊಳಗೆ ನಿನ್ನ ಮಾನ ಕಾಯಿಲಿ ಅಂತೇಳಿ ಆಶೀರ್ವಾದ ಮಾಡಿದರು ದುರ್ವಾಸ ಮುನಿಗಳು.
ಗೊತ್ತಿರ್ಬೇಕ್ರಿ ಕತೆ ನಿಮ್ಗೆ. ಅವಾಗ ಏನಾಯ್ತು ಅಂತ ಕೇಳಿದ್ರೆ, ಮುಂದೆ ಪಾಂಡವರು ದ್ರೌಪದಿಯನ್ನ ಗೆದ್ಕೊಂಡು ಬಂದರು. 5 ಮಂದಿ ಗಂಡರಾದ್ರು. ಅವಾಗ ಗೆದ್ದು ಬಂದಾಗ ಕೌರವರು ಪಾಂಡವರು ಇಬ್ರು ಅಣ್ಣ ತಮ್ಮಂದಿರ ಮಕ್ಕಳು, ಕಾಕಾ ಬಾಬನ ಮಕ್ಕಳು, ರಾಜ್ಯಕ್ಕಾಗಿ ಸಿಂಹಾಸನಕ್ಕಾಗಿ ಅಧಿಕಾರಕ್ಕಾಗಿ ಅವರಿಬ್ರು ಹೊಡೆದಾಡಿ ಕಚ್ಚಾಡಿದ್ರು. ಕಚ್ಚಾಡಕ್ಕಿಂತ ಪೂರ್ವದಲ್ಲಿ ಏನಾಗಿತ್ತು ಅಂತ ಕೇಳಿದ್ರೆ, ಯಾವಾಗ ಅವ್ರು ಯುದ್ಧ ಮಾಡಿದ್ರು ಅಂತ ಕೇಳಿದ್ರೆ, ಪಗಡಿ ಆಟ ಆಡ್ಲಕ್ಕ ಪ್ರಾರಂಭ ಮಾಡಿದ್ರು. ಪಗಡಿ ಆಟ ಆಡುವುದರೊಳಗ ದ್ರೌಪದಿ ಸಹಿತ ಹಚ್ಚಿ ಆಟ ಆಡಿದ್ರು. ಈಗಿನ ಕಾಲದಾಗ ಆಟ ಆಡ್ತಾರೆ, ಏನ್ ಆಡ್ತಾರೆ ನೋಡ್ರಿ ನೀವು, ಎಷ್ಪೇಟ ಆಡೋರಿಗೆ ಗೊತ್ತದ. ಇಲ್ಲಿ ಆಡಲ್ಲ, ನನಗೆ ಎಲ್ಲಿ ಕಾಣಿಸೇ ಇಲ್ಲ. ಆದರೂ ಸಹಿತ ಇವತ್ತಿನ ದಿವಸ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹಚ್ಚಿ ಆಡಿರಬಹುದು. ಆದ್ರೆ ಪಾಂಡವರು ಕೌರವರು ಯಾರಿಗೆ ಹಚ್ಚಿ ಆಡಿದ್ರು ಅಂತ ಕೇಳಿದ್ರೆ, ತಮಗ ಅರಿವು ಇಲ್ಲದೆ ಹೆಂಡತಿಯನ್ನು ಹಚ್ಚಿ ಪಗಡಿ ಆಟ ಆಡಿ ಸೋತರವರು. ಅವಾಗ ಪಾಂಡವರಿಗೆ ಸಿಟ್ಟು ಬರ್ಲಿಕ್ಕತ್ತು. ಸಿಟ್ಟು ಇನ್ನೂ ಹೆಚ್ಚಿಗೆ ಬರಲಿ ಅಂತ ತಿಳ್ಕೊಂಡು ದುಶ್ಯಾಸನಗ ಹಚ್ಚಿ ದ್ರೌಪದಿಯ ಸಭಾದೊಳಗ, ಪಾಂಡವರು ಕೌರವರ ಸಭಾದೊಳಗ, ನಡು ರಾಜ್ಯ ಸಭಾದೊಳಗ ದ್ರೌಪದಿಯ ಶೀರಿ ಸೆಳಿಲಿಕತ್ತರು. ಗೊತ್ತಿರ್ಬೇಕಿದು ಕತಿ. ಶೀರಿ ಸೆಳೆದ್ರು ಸೆಳೆದ್ರು ಸೆಳೆಯೋ ಸಂದರ್ಭದೊಳಗ ಏನಾಯ್ತು ಅಂತ ಕೇಳಿದ್ರೆ, ಎರಡೂ ಕೈ ಹಿಡಿದು ಕೃಷ್ಣಗ ನೆನೆಸದಳು. ಹೇ ಕೃಷ್ಣ, ಮಾನ ಅಪಮಾನ ಹೋಗಲ್ಕತ್ತದ, ನನ್ನ ಮಾನ ಅಪಮಾನ ಕಾಪಾಡುವಂತ ದ್ರೌಪದಿ ಕೇಳ್ಕೊಂಡ್ಲು. ಅವಾಗ ಕೃಷ್ಣ ಶೀರಿ ಕೊಟ್ಟನತ್ ನಿಮಿತಿ ಕಾರಣ ಇತ್ತದು. ಆದ್ರ ಆ ನಿಮಿತಿ ಕಾರಣದಿಂದ ಶೀರಿ ಬಂದದ್ದು ಎಲ್ಲಿಂದ ಬಂದಿತ್ತು ಅಂತ ಕೇಳಿದ್ರೆ, ಯಾವಾಗ ಪುಣ್ಯ ಮಾಡಿ ಶೀರಿ ಶರಗವನ್ನು ಹರಿದು ಕೊಟ್ಟಿಳು ದ್ರೌಪದಿ, ಅದು ಅಕ್ಷಯ ಶೀರಿಯಾಗಿ ಆಶೀರ್ವಾದ ಮಾಡಿದರು ದುರ್ವಾಸ ಮುನಿಗಳು. ಎಷ್ಟು ದುಶ್ಯಾಸನ ಶೀರಿ ಸೆಳೆದ, ಸೆಳೆದು ಸೆಳೆದು ಸೋತು ಹೋದ. ಅವಾಗ ಆ ದುಶ್ಯಾಸನ ಆಶೀರ್ವಾದ ಕೊಟ್ಟಿರ್ತಕ್ಕಂಥ ಶೀರಿ ದ್ರೌಪದಿಯ ಮಾನ ಕಾಪಾಡಿತ್ತು. ಹಂಗ ನಾವು ಏನಾರೇ ಸಂತರಿಗೆ, ಶರಣರಿಗೆ, ಸತ್ಪುರುಷರಿಗೆ, ತತ್ವಜ್ಞಾನಿಗಳಿಗೆ ದಾನ ಧರ್ಮ ಪರೋಪಕಾರ ಇಂಥ ಸತ್ಸಂಗದೊಳಗ ನಾವು ಒಂದೇ ಒಂದು ರೊಟ್ಟಿ ಅನ್ನ ದಾನ ಮಾಡಿದ್ರು ಸಹಿತ ನಮಗದು ಪುಣ್ಯ ಕೊಟ್ಟು ಹೋಗ್ತದ. ಹಿಂಗದು ನಿಯಮದ ಕರ್ಮದು. ಇಂತಹ ಕರ್ಮಗಳನ್ನು ಯಾರು ಮಾಡ್ತಾರ ಅವರಿಗೆ ಈ ಜೀವನದೊಳಗ ಸುಖ ಸಂಪತ್ತ ಸಿರಿ ಎಲ್ಲವೂ ಸರಿಯಾಗಿ ಪ್ರಾಪ್ತ ಆಗ್ತದ. ಯಾರು ಕಷ್ಟವನ್ನು ಕೊಡ್ತಾರ, ಯಾರು ಮಹಾಪಾಪಿಗಳದರ, ಅಂತಹ ಪಾಪಿಗಳಿಗೆ ಏನು ಸಿಗುತ್ತದಂತ ಕೇಳಿದ್ರೆ ಅವರಿಗೆ ದುಃಖವನ್ನೇ ಸಿಗುತ್ತದ. ಹಿಂಗ ನಿಯಮ. ಇಂತಹ ನಿಯಮವನ್ನು ನಾವು ಮನುಷ್ಯರಾಗಿ ಹುಟ್ಟಿ ಬಂದ ಬಳಿಕ ಪಾಲಿಸಬೇಕಾಗ್ತದ. ಪಾಲಿಸಲಿಲ್ಲ ಅಂದ್ರೆ ನಮಗ ಸುಖ ಸಿಗಂಗಿಲ್ಲ.